ಇವತ್ತು ರೈತರು ಕಾಡಾನೆ ದಾಳಿ ಮತ್ತು ನವಿಲು ಮಂಗಗಳಿಂದಾಗಿ ರೈತರು ಬೆಳೆ ಬೆಳೀತಕ್ಕಂಥ ಪರಿಸ್ಥಿತಿಯಲ್ಲಿಲ್ಲ ಇವತ್ತು ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನು ಕ್ರಮ ಕೈಗೊಂಡಿದೆ ಎನ್ನುವಂಥದ್ದನ್ನು ನಾನು ಸಚಿವರ ಹತ್ರ ಪ್ರಶ್ನೆ ಕೇಳಿದ್ದೆ ಅದಕ್ಕೆ ಅವರು ಉತ್ತರಗಳನ್ನು ಕೊಟ್ಟಿದ್ದಾರೆ ಆ ಉತ್ತರಗಳನ್ನು ನೋಡಿದ್ರೆ ಉದಾಹರಣೆಗೆ ಇಟಿಎಫ್ ಮತ್ತು ಎಲ್ಟಿಎಫ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಣೆ ನಿರ್ವಹಿಸಲು ನಿಯಂತ್ರಣ ಕೊಠಡಿಗಳನ್ನು ಸ್ಥಾಪಿಸಿದೆ ಅಂತ ಹೇಳಿದ್ದಾರೆ ಪ್ರಯಶಃ ಇದು ಇಲ್ಲಿ ಕೂತಿರ್ತಕ್ಕಂಥ ಈ ಪ್ರಾಣಿಗಳ ದಾಳಿಯಿಂದಾಗಿ ರೈತರು ಯಾರೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಅಂತ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ಕೇಳಿದರೆ ಈ ರೀತಿಯ ಒಂದು ವ್ಯವಸ್ಥೆಗಳು ನಡೀತಾ ಇದೆಯಾ ಕೇಳಿದರೆ ಯಾರ ಗಮನಕ್ಕೂ ಇಲ್ಲದಂತ ಪರಿಸ್ಥಿತಿಯಲ್ಲಿ ಇದೆ ತುರ್ತು ನಿರ್ವಹಣೆಗೆ ಕ್ಷಿಪ್ರ ಕಾರ್ಯಪಡೆ ತಂಡ ಇದೆ ಅಂತ ಹೇಳಿದಿರಿ ನಮಗೆಲ್ಲೂ ಇದು ಗಮನಕ್ಕೆ ಬರ್ತಾ ಇಲ್ಲ ಸಾಮಾನ್ಯ ಸಭಾಧ್ಯಕ್ಷರೇ ವಿಶೇಷವಾಗಿ ತಂತ್ರಜ್ಞಾನವನ್ನು ಬಳಸಿಕೊಂಡು ನಾವು ಅನೇಕ ವ್ಯವಸ್ಥೆಗಳನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಒಂದು ತಂತ್ರಜ್ಞಾನಕ್ಕೆ ಹೆಸರು ಏನು ಅಂತ ಹೇಳಿದರೆ ಅಧ್ಯಕ್ಷರೇ ಆನೆ ಎಲ್ಲಿ ಆನೆ ಎಲ್ಲಿ ಎನ್ನುವಂಥದ್ದು ತಂತ್ರಜ್ಞಾನದ ಹೆಸರು ಈ ತಂತ್ರಜ್ಞಾನ ಎಲ್ಲಿ ಅಂತ ನಾವು ಕೇಳಬೇಕಾದಂತ ಪರಿಸ್ಥಿತಿ ಇದೆ ಈ ತಂತ್ರಜ್ಞಾನ ಇಲ್ಲಿ ಯಾಕಂತ ಹೇಳಿದ್ರೆ ಅದು ತಂತ್ರಜ್ಞಾನ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಈ ವ್ಯವಸ್ಥೆಯು ಸಾರ್ವಜನಿಕ ದೂರುಗಳು ಗಸ್ತು ತಿರುಗುವಿಕೆ ಮುಂತಾದ ವಿವಿಧ ಮಾಹಿತಿಗಳ ಮೂಲಕ ಒಂದು ಪ್ರದೇಶದಲ್ಲಿ ಆನೆಗಳ ಚಲನವಲನವನ್ನು ಮೇಲ್ವಿಚಾರಣೆ ಮಾಡುತ್ತದೆ ಈ ಮಾಹಿತಿಯು ಆನೆಗಳ ಚಲನವಲನದ ಮಾದರಿಯನ್ನು ಪತ್ತೆ ಹಚ್ಚಲು ಸಾರ್ವಜನಿಕರಿಗೆ ಮುಂಚಿನ ಎಚ್ಚರಿಕೆ ಸಂದೇಶವನ್ನು ಕಳುಹಿಸಲು ಸಹಾಯ ಆಗ್ತದೆ ಅಂತೇಳಿ ಆದ್ರೂ ಈ ತಂತ್ರಜ್ಞಾನ ಇದ್ರೂ ಇವರೇ ನಮಗೆ ರಿಪೋರ್ಟ್ ಕೊಡ್ತಾರೆ ಅವರ ಉತ್ತರದಲ್ಲಿ ಈ ವರ್ಷ ಒಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಲವತ್ತೆಂಟು ಜನ ಸತ್ತಿದ್ದಾರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತಾರು ಜನ ಸತ್ತಿದ್ದಾರೆ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹದಿಮೂರು ಜನ ಸತ್ತಿದ್ದಾರೆ ಹಾಗಾದರೆ ಆನೆ ಎಲ್ಲಿ ತಂತ್ರಜ್ಞಾನ ಏನು ಕೆಲಸ ಮಾಡ್ತಾ ಇದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಅದರ ಜೊತೆಗೆ ಹೇಳ್ತಾರೆ ಕಾಡಿನಂಚಿನ ಗ್ರಾಮಗಳಲ್ಲಿ ವನ್ಯ ವನ್ಯಪ್ರಾಣಿಗಳು ಬಂದಂತಹ ಸಂದರ್ಭಗಳಲ್ಲಿ ಸಾರ್ವಜನಿಕರಿಗೆ ಎಚ್ಚರಿಕೆ ಮಾಹಿತಿ ನೀಡಲು ಅಡ್ವಾನ್ಸ್ ಅಲರ್ಟ್ ಸಿಸ್ಟಮ್ ಅನ್ನು ತಯಾರಿಸಲಾಗಿದೆ ಇದರಿಂದಾಗಿ ಸಾರ್ವಜನಿಕರಿಗೆ ನೇರವಾಗಿ ಸಂದೇಶಗಳು ಬರ್ತದೆ ಅಂತೇಳಿ ಆನೆ ಬಂದ ತಕ್ಷಣ ಜನರಿಗೆ ಮೆಸೇಜ್ ಬರ್ತದೆ ಮೆಸೇಜ್ ಬಂದಂದು ಆನೆ ಬರ್ತಾ ಇದೆ ಅಂತೇಳಿ ಇವರು ಓಡಿ ಹೋಗಬೇಕು ಅಂತ ಆದರೆ ಇಲ್ಲಿ ಎಲ್ಲಿ ಓಡಿ ಹೋಗುವ ಪರಿಸ್ಥಿತಿ ಇಲ್ಲ ಈ ಸಿಸ್ಟಮ್ ಸನ್ಮಾನ್ಯ ಸಭಾ ಸಭಾಧ್ಯಕ್ಷರೇ ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ ನಿಮ್ಮನ್ನು ಈ ಅರಣ್ಯ ಇಲಾಖೆ ಅಧಿಕಾರಿಗಳು ನೀವು ಒಳ್ಳೆ ಸಚಿವರಿದ್ದೀರಿ ಗೌರವ ಇದೆ ಆದರೆ ಈ ಅಧಿಕಾರಿಗಳ ಬಗ್ಗೆ ನನಗೆ ಕಿಂಚಿಂತು ಅಭಿಪ್ರಾಯ ಇಲ್ಲ ಯಾಕಂತ ಹೇಳಿದ್ರೆ ಅವರು ನಮ್ಮನ್ನು ಇಡೀ ಇಲಾಖೆಯನ್ನು ಮಿಸ್ಲೀಡ್ ಮಾಡ್ತಾ ಇದ್ದಾರೆ ಈ ಸಿಸ್ಟಮ್ ಈ ಸಿಸ್ಟಮ್ಗಳು ಎಲ್ಲೂ ವರ್ಕ್ ಆಗ್ತಾ ಇಲ್ಲ ಉದಾಹರಣೆಗೆ ರೈತರಿಗೆ ಒಂದು ಸಹಾಯಧನ ಅಂತ ಕೊಟ್ಟಿದ್ದಾರೆ ಸನ್ಮಾನ್ಯ ಮಂತ್ರಿಗಳೇ ರೈತರಿಗೆ ಸಬ್ಸಿಡಿ ದರದಲ್ಲಿ ಸೋಲಾರ್ ಬೇಲಿ ನಿರ್ಮಾಣ ಮಾಡಲು ಉತ್ತೇಜನ ನೀಡಲಾಗುತ್ತಿದೆ ಅರಣ್ಯದ ಅಂಚಿನಲ್ಲಿ ಬರುವ ಖಾಸಗಿ ಜಮೀನುಗಳ ಸುತ್ತ ಸರ್ಕಾರದ ವತಿಯಿಂದ ದೊರೆಯುವ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಯನ್ನು ಬಳಸಿಕೊಂಡು ಸೌರಶಕ್ತಿ ಬೇಲಿಯನ್ನು ನಿರ್ಮಾಣ ಮಾಡಲಾಗಿದೆ ಅಂತ ನಾನು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಸದಸ್ಯರು ಮಹಳ್ಳಿ ಅವರವರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇಟ್ಕೊಂಡು ಯಾವ ರೈತ ಬೇಲಿ ಹಾಕಿಕೊಂಡಿದ್ದಾನೆ ಅಂತೇಳಿ ಈ ರೀತಿಯ ಮಾಹಿತಿಗಳೇ ಜನಸಾಮಾನ್ಯರಿಗಿಲ್ಲ ಜನಪ್ರತಿನಿಧಿಗಳಿಗಿಲ್ಲ ಸೊ ಆ ಕಾರಣಕ್ಕೋಸ್ಕರ ನಾನು ಹೆಚ್ಚು ವಿವರಣೆಯನ್ನು ಸಚಿವರ ಹತ್ರ ಬಯಸೋದಿಲ್ಲ ನಾನು ನಿಮ್ಮ ಹತ್ರ ಒಂದೇ ರಿಕ್ವೆಸ್ಟ್ ಮಾಡುದು ಸಚಿವರೇ ಈ ರೀತಿ ಕಾಡಾನೆ ಮತ್ತು ಕಾಡು ಪುರಾಣಿಗಳ ದಾಳಿಗೆ ತುತ್ತಾಗಿರ್ತಕ್ಕಂಥ ಯಾವ ಯಾವ ವಿಧಾನಸಭಾ ಕ್ಷೇತ್ರ ಇದೆ ಆ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನಪ್ರತಿನಿಧಿಗಳನ್ನು ಒಂದು ಸಲ ಅನ ಇಲಾಖೆಯ ಅಧಿಕಾರಿಗಳ ಜೊತೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಆಗ ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಯಾವ ಪ್ರಾಣಿಗಳಿಂದಾಗಿ ಏನು ಸಮಸ್ಯೆ ಇದೆ ಅನ್ನುವಂಥದ್ದು ಪರಿಹಾರ ಆಗ್ತದೆ ಉದಾಹರಣೆಗೆ ಇವತ್ತು ತೆಂಗಿನಕಾಯಿಗೆ ಬೆಲೆ ಇದೆ ಸರ್ ಆದರೆ ತೆಂಗಿನಕಾಯಿ ಇಲ್ಲ ಓಕೆ ರೋಗ ಅಲ್ಲ ಮಂಗ ಮಂಗದಿಂದಾಗಿ ಇವತ್ತು ಒಂದೇ ಒಂದು ತೆಂಗಿನಕಾಯಿಯನ್ನು ರೈತರಿಗೆ ಉಪಯೋಗ ಮಾಡಲಿಕ್ಕೆ ಆಗದಂತ ಪರಿಸ್ಥಿತಿ ಇದೆ ಆ ಉತ್ತರ ಕೊಡಬೇಕಾದ್ರೆ ಹೇಳ್ತಾರೆ ನಾವು ಮಂಗಗಳನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯಿಂದ ಮಾಡ್ತಾ ಇದ್ದೇವೆ ಎಲ್ಲಿಂದ ಎಲ್ಲಿಗೆ ಬಿಡ್ತಾ ಇದ್ದಾರೆ ಮಂಗಗಳನ್ನು ಎಲ್ಲಿಂದ ಎಲ್ಲಿಗೆ ಬಿಡ್ತಾ ಇದ್ದಾರೆ ಮಾಡಬೇಕು ಈಗ ಆ ಕಾರಣಕ್ಕೋಸ್ಕರ ಸರ್ಕಾರ ಇವತ್ತು ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಇವತ್ತು ನವಿಲಿನ ಹಾವಳಿಯಿಂದಾಗಿ ಇವತ್ತು ಯಾವುದೇ ಭತ್ತದ ಕೃಷಿ ಮಾಡುವಾಗಿಲ್ಲ ಯಾವುದೇ ತರಕಾರಿ ಬೆಳೆ ಬೆಳೆಯುವಂತಿಲ್ಲ ಈ ಪರಿಸ್ಥಿತಿಯನ್ನು ಇವತ್ತು ರೈತರು ಅನುಭವಿಸ್ತಾ ಇದ್ದಾರೆ ಇವತ್ತು ರೈಲ್ವೆ ಹಳಿ ಹಳಿಗಳ ಬೇಲಿ ನಿರ್ಮಾಣ ಅಂತ ಹೇಳಿದಿರಿ ಸರ್ ಈ ಬೇಲಿ ನಿರ್ಮಾಣದಲ್ಲಿ ನೀವು ನನಗೆ ರಿಪೋರ್ಟ್ ಕೊಟ್ಟಿದ್ದೀರಿ ಇದರಲ್ಲಿ ಬನ್ನೇರುಘಟ್ಟ ಇದೆ ರಾಮನಗರ ಇದೆ ಚಾಮರಾಜನಗರ ಇದೆ ಕಾವೇರಿ ವನ್ಯಜೀವಿ ವಿಭಾಗ ಇದೆ ಮಲೆಮಹದೇಶ್ವರ ಬೆಟ್ಟ ಇದೆ ಹಾಸನ ಇದೆ ಭದ್ರಾ ಇದೆ ಮಡಿಕೇರಿ ಇದೆ ನಾಗರಹೊಳೆ ಇದೆ ಬಂಡೀಪುರ ಇದೆ ಮಂಗಳೂರು ಇಲ್ಲ ಸರ್ ಇದರಲ್ಲಿ ಸರಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ ಸುಳ್ಯ ಕಡಬ ಪುತ್ತೂರು ಬೆಳ್ತಂಗಡಿ ಕಾರ್ಕಾಳ ಅಪ್ ಟು ಬೈಂದೂರ್ನವರೆಗೆ ಇವತ್ತು ಪ್ರಾಣಿ ದಾಳಿಯಿಂದಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ ದಯವಿಟ್ಟು ಮುಂದಿನ ಬಜೆಟ್ನಲ್ಲಿ ಹೆಚ್ಚು ರೈಲ್ವೆ ಹಳಿಗಳ ಬೇಲಿ ನಿರ್ಮಾಣದ ದೃಷ್ಟಿಯಿಂದ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ನೀವು ಆದ್ಯತೆ ಕೊಡಬೇಕೆನ್ನುವಂತಹ ಆಗ್ರಹವನ್ನು ಸಹ ನಿಮ್ಮ ಮಾಡುತ್ತೇನೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ತಾವು ಸಚಿವರು ಯಾವ ರೀತಿಯಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳುತ್ತೀರಿ ಅನ್ನುವಂಥದ್ದನ್ನು ಸದನದ ಮುಂದೆ ಹೇಳಬೇಕೆನ್ನುವಂತ ವಿನಂತಿ ಮಾಡಿ ಸನ್ಮಾನ್ಯ ಸಭಾಧ್ಯಕ್ಷರೇ ಮಾನವ ಪ್ರಾಣಿ ಸಂಘರ್ಷ ಅನಾದಿ ಕಾಲದಲ್ಲೂ ಇದೆ ಇತ್ತೀಚೆಗೆ ದಿನೇ ದಿನೇ ಈ ಸಂಘರ್ಷ ಜಾಸ್ತಿ ಆಗ್ತಾ ಇದೆ ಅದಕ್ಕೆ ಮುಖ್ಯವಾಗಿ ಅರಣ್ಯ ಕ್ಷೀಣಿಸ್ತಾ ಇದೆ ನಗರೀಕರಣ ಜಾಸ್ತಿ ಆಗ್ತಾ ಇದೆ ನಾವು ಅರಣ್ಯದ ಕಡೆ ಹೋಗ್ತಾ ಇದ್ದೇವೆ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ಮೇಲೆ ಪ್ರಾಣಿಗಳ ಸಂಖ್ಯೆನೂ ಬಹಳ ಜಾಸ್ತಿ ಆಗಿದೆ ಇವತ್ತು ನಮ್ಮಲ್ಲಿ ಇಡೀ ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಆರು ಸಾವಿರ ಮುನ್ನೂರ ತೊಂಬತ್ತೈದು ಆನೆಗಳಿದ್ದಾವೆ ಅಂದರೆ ಇದು ಎರಡು ಸಾವಿರ ಇಪ್ಪತ್ತೆರಡರ ಗಣತಿ ಪ್ರಕಾರ ಈಗ ಮತ್ತೆ ಇನ್ನೂ ಜಾಸ್ತಿ ಆಗಿರಬಹುದು ಐದುನೂರ ಅರವತ್ಮೂರು ಹುಲಿಗಳಿದ್ದಾವೆ ಎರಡನೇ ಸ್ಥಾನದಲ್ಲಿದ್ದೀವಿ ಚಿರತೆಗಳು ಸಾವಿರಾರು ಇದಾವೆ ಇವೆಲ್ಲ ಪ್ರಾಣಿಗಳ ಜಾಸ್ತಿ ಆಗುವಂತಹ ಸಂದರ್ಭದಲ್ಲಿ ಅನೇಕ ಕಡೆ ಇವತ್ತು ಆವಾ ಸ್ಥಾನಕ್ಕೆ ನಾವೆಲ್ಲ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ತಗೋತಾ ಇದ್ದೀವಿ ನ್ಯಾಷನಲ್ ಅವೇಸ್ ಮಾಡ್ತೀವಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಸಂಪರ್ಕ ಮಾಡಬೇಕು ಹೇಳಿ ಅಭಿವೃದ್ಧಿ ಕಾರ್ಯಕ್ರಮಗಳು ತಗೊಳ್ತೀವಿ ಇದರಿಂದ ಆನೆ ಕಾರಿಡಾರ್ಗೆ ಫ್ರಾಗ್ಮೆಂಟೇಷನ್ ಆಗುತ್ತೆ ಇವತ್ತು ಇವೆಲ್ಲ ಕಾರಣಗಳಿಂದಾಗಿ ಸಮಸ್ಯೆ ಏನು ಆಗ್ತಾ ಇದೆ ಇದನ್ನು ಮಾನವ ಪ್ರಾಣಿ ಸಂಘರ್ಷ ತಡಿಬೇಕು ವನ್ಯಜೀವಿ ಸಂರಕ್ಷಣೆ ಮಾಡುವಂಥದ್ದು ಇದೆ ಇವತ್ತೇನು ಮಾನವ ಸಂರಕ್ಷಣೆ ಅದು ಅತ್ಯಂತ ಮುಖ್ಯವಾದಂಥದ್ದು ಜೀವ ಅತ್ಯಮೂಲ್ಯವಾದಂಥದ್ದು ಅದಕ್ಕೆ ಬೆಲೆನೆ ಕಟ್ಟಲಿಕ್ಕೆ ಆಗೋದಿಲ್ಲ ಹೀಗಾಗಿ ಎರಡು ವರ್ಷದ ಅವಧಿಯಲ್ಲಿ ಅರಣ್ಯದ ಹೊರಗಡೆ ಏನು ಆನೆಗಳಿದ್ದಾವೆ ಈ ಉದಾಹರಣೆಗೆ ಕೊಡಗುದಲ್ಲಿ ಸುಮಾರು ಎರಡು ನೂರ ಹದಿನಾಲ್ಕು ಆನೆಗಳು ಅರಣ್ಯದ ಹೊರಗಡೆ ಇದ್ದಾವೆ ಹಾಸನದಲ್ಲಿ ಅರವತ್ತು ಎಪ್ಪತ್ತು ಆನೆಗಳು ಅರಣ್ಯದ ಹೊರಗಡೆ ಇದ್ದಾವೆ ಅರಣ್ಯದ ಹೊರಗಡೆ ಕಾಫಿ ಎಸ್ಟೇಟ್ ಇದೆ ಅರಣ್ಯಕ್ಕೆ ಮತ್ತು ಆನೆಗಳಿಗೆ ಯಾವುದೇ ವ್ಯತ್ಯಾಸ ಇಲ್ಲ ಈ ಅರಣ್ಯಕ್ಕೆ ಮತ್ತು ಕಾಫಿ ಎಸ್ಟೇಟ್ಗೆ ಈಗ ಅಲ್ಲೇ ಹುಟ್ಟುತ್ತಾ ಇದ್ದಾವೆ ಅಲ್ಲೇ ಬೆಳೀತಾ ಇದ್ದಾವೆ ಇವತ್ತು ಅದು ಇದೆಲ್ಲಾ ಕಾರಣದಿಂದಾಗಿ ಯಾವಾಗ ಯಾವಾಗ ಅನೇಕ ಸಲ ನಾವು ನೋಡ್ತೀವಿ ಬಂದಂತಹ ಸಂದರ್ಭದಲ್ಲಿ ಜೀವಹಾನಿ ಆಗ್ತಾ ಇದೆ ಇದನ್ನು ತಡಿಗಟ್ಟಬೇಕು ಅರಣ್ಯದಲ್ಲಂತಹ ಪ್ರಾಣಿಗಳು ಅರಣ್ಯದಲ್ಲೇ ಇರಬೇಕು ಅಂತ ಹೇಳಿ ನಾವು ಈಗಾಗಲೇ ಸುಮಾರು ರಾಜ್ಯದಲ್ಲಿ ಸೌರಬೇಲಿಗಳು ಟೆಂಟಕಲ್ ಫೆನ್ಸಿಂಗ್ ಏನು ಮಾಡಿದ್ದೇವೆ ಮೂರು ಸಾವಿರ ಎಂಟುನೂರ ಏಳು ಕಿಲೋಮೀಟರ್ ಮಾಡಿದ್ದೇವೆ ಆನೆ ಕಂದಕ ಎರಡು ಸಾವಿರ ಏಳ್ನೂರ ಹನ್ನೊಂದು ಕಿಲೋಮೀಟರ್ ಮಾಡಿದ್ದೇವೆ ಇವತ್ತು ಇದೆಲ್ಲ ಬಿಟ್ಟು ರೈಲ್ವೆ ಬ್ಯಾರಿಕೇಡ್ ಏನಿದೆ ಈ ರೈಲ್ವೆ ಬ್ಯಾರಿಕೇಡ್ ಶಾಶ್ವತ ಪರಿಹಾರ ಇದೆ ರೈಲ್ವೆ ಬ್ಯಾರಿಕೇಡ್ ಹಾಕಿದ್ರೆ ಆನೆಗಳು ಹೊರಗಡೆ ಬರಲಿಕ್ಕೆ ಆಗದಿಲ್ಲ ಅಂತ ಹೇಳಿ ಹಿಂದೆ ನಮ್ಮ ಸರ್ಕಾರ ಬರಕ್ಕಿಂತ ಪೂರ್ವದಲ್ಲಿ ಬರೀ ಮುನ್ನೂರು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಇತ್ತು ಈಗ ನಾಲ್ಕುನೂರ ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಪೂರ್ಣಗೊಳಿಸಿದ್ದೇವೆ ಈಗ ಮತ್ತೆ ಸನ್ಮಾನ ಮುಖ್ಯಮಂತ್ರಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಸುಮಾರು ನೂರ ಮೂರು ಕಿಲೋಮೀಟರ್ಗೆ ಅದಕ್ಕೆ ಬೇಕಾದಂತ ನೂರ ಐವತ್ತು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಅನುದಾನ ಪಡೆದುಕೊಂಡು ರೈಲ್ವೆ ಬ್ಯಾರಿಕೇಡ್ ಮಂಜೂರಾತಿ ಮಾಡಿದ್ದೇನೆ ಮಂಜೂರಾತಿ ಮಾಡಿದ್ದು ತಮಗೆ ಕಳಿಸಿದ್ದೇನೆ ಇನ್ನೂ ಸುಮಾರು ಮುನ್ನೂರು ಕಿಲೋಮೀಟರ್ ಬೇಕು ಅಂತ ಹೇಳಿ ಬೇಡಿಕೆ ಇದೆ ತಾವು ಹೇಳಿದ್ರೆ ಮ್ಯಾಂಗ್ಳೂರಿನಲ್ಲಿ ಕೊಟ್ಟಿಲ್ಲ ಅಂತ ಹೇಳಿ ಮ್ಯಾಂಗ್ಳೂರಿನಲ್ಲಿ ಆನೆ ಹಾವಳಿ ಸ್ವಲ್ಪ ಎರಡು ವರ್ಷದಿಂದ ಕಡಿಮೆ ಇತ್ತು ಬೇಡಿಕೆ ಇದ್ದಿಲ್ಲ ಅವಶ್ಯಕತೆ ಅವಶ್ಯಕತೆ ಇದ್ದಲ್ಲಿ ಕೊಟ್ಟಿದ್ದೇವೆ ಈಗ ನೀವು ಹೇಳ್ತಾ ಇದ್ದೀರಿ ಎಲ್ಲೆಲ್ಲಿ ಈಗ ಈಗಾಗಲೇ ಮಾತನಾಡಿದ್ದೇನೆ ಎಲ್ಲೆಲ್ಲಿ ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ ಅದರ ಒಂದು ಪಟ್ಟಿ ತಯಾರು ಮಾಡಲಿಕ್ಕೆ ಹೇಳಿದ್ದೇನೆ ಅವಶ್ಯಕತೆ ಇರುವಂತಹ ಜಾಗದಲ್ಲಿ ಈಗ ನಾವು ಪ್ರಾರಂಭ ಮಾಡಿದ್ರೆ ಎರಡು ವರ್ಷಗಳ ಒಳಗಾಗಿ ಇಡೀ ರಾಜ್ಯದಲ್ಲಿ ಇನ್ನೂ ಒಂದು ಮೂರ್ನೂರು ಕಿಲೋಮೀಟರ್ ಬೇಕು ಅಂತ ಹೇಳ್ತಾರೆ ಮೂರ್ನೂರು ಕಿಲೋಮೀಟರ್ಗೆ ನಮಗೆ ಐದುನೂರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅದನ್ನೂ ಕೊಡ್ತೀವಿ ಅನ್ನುವಂಥ ಭರವಸೆ ಸಿಕ್ಕಿದೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅದಕ್ಕೆ ಬರುವಂತ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಎಷ್ಟು ರೈಲ್ವೆ ಬ್ಯಾರಿಕೇಡ್ ಅವಶ್ಯಕತೆ ಇದೆ ಅರಣ್ಯದ ಹೊರಗಡೆ ಆನೆಗಳು ಬರದ ರೀತಿಯಲ್ಲಿ ಅದನ್ನು ಮಾಡಲಿಕ್ಕೆ ನಾವು ಇವತ್ತು ಸಿದ್ದತೆ ಮಾಡಿಕೊಂಡಿದ್ದೇವೆ ಅನ್ನುವಂಥ ಭರವಸೆಯನ್ನು ನಾನು ಮಾನ್ಯ ಗೃಹ ಸದಸ್ಯರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಈಗ ಬೆಳೆ ಹಾನಿ ಆಗ್ತಾ ಇದೆ ಯಾವುದು ನಿಮ್ಮ ಅರಣ್ಯದ ಅಂಚಿನಲ್ಲಿ ರೈತರ ಬೆಳೆ ಏನಿದೆ ಸತ್ಯನೂ ಇದೆ ಈ ಬೆಳೆನೇ ಹಾನಿ ಆಗುವಂತ ಸಂದರ್ಭದಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಅಂದಿನ ದಿನ ಅವತ್ತು ಎಷ್ಟು ಬೆಳೆ ಪರಿಹಾರ ಇತ್ತು ಅದಕ್ಕೆ ದುಪ್ಪಟ್ಟಾಗಿ ಮಾಡಿದ್ದೇವೆ ಇವತ್ತು ಜೀವಹಾನಿಗೂ ದುಪ್ಪಟ್ಟಾಗಿದೆ ಬೆಳೆ ಹಾನಿಗೂ ದುಪ್ಪಟ್ಟಾಗಿದೆ ಹೋದ ವರ್ಷ ನಾವು ನಲವತ್ತೇಳು ಕೋಟಿ ರೂಪಾಯಿ ಬೆಳೆ ಹಾನಿ ಪರಿಹಾರ ಕೊಟ್ಟಿದ್ದೇವೆ ಯಾವುದೂ ಪೆಂಡಿಂಗ್ ಇಕ್ಕಿಲ್ಲ ಈ ವರ್ಷನೂ ಕಾಲಕಾಲಕ್ಕೆ ಅಂದ್ರೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಾತ್ರ ಆಯವ್ಯಯದಲ್ಲಿದ್ದರು ನಾನು ಹೇಳಿದ್ದೇನೆ ನಲವತ್ತೈದರಿಂದ ಐವತ್ತು ಕೋಟಿ ರೂಪಾಯಿ ಬೇಕಾಗ್ತದೆ ಅಂತ ಹೇಳಿ ಆ ಐವತ್ತು ಕೋಟಿ ರೂಪಾಯಿ ಬೇಕಾದರೂ ಬೆಳೆ ಹಾನಿ ಏನಿದೆ ಕಾಲಕಾಲಕ್ಕೆ ಕೊಡುವಂತಹ ಒಂದು ವ್ಯವಸ್ಥೆ ಇವತ್ತು ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ ಈಗೇನು ಟೆಂಟಗಲ್ ಫೆನ್ಸಿಂಗ್ ಏನು ರೈತರಿಗೆ ಕೊಡುವಂಥದ್ದು ನೀವು ಹೇಳಿದಿರಿ ಹೌದು ಅದಕ್ಕೆ ಬಹಳ ಕಡಿಮೆ ಅನುದಾನ ಇದೆ ಹೀಗಾಗಿ ಕೆಲವೊಂದು ರೈತರಿಗೆ ಮಾತ್ರ ಯಾರು ಮುಂದೆ ಬಂದು ನಾವು ಸೋಲಾರ್ ತಂತಿ ಹಾಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ಒಂದು ಕಿಲೋಮೀಟರ್ಗೆ ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತ ಹೇಳಿ ಮಾಡಿ ಅದಕ್ಕೆ ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಐವತ್ತು ಪ್ರತಿಶತ ರಿಯಾಯಿತಿ ಸಹಾಯಧನ ಕೊಡ್ತಾ ಇದ್ದೇವೆ ಅದು ಬೇಡಿಕೆ ಬಹಳ ಇದೆ ಆಯುರ್ವೇದದಲ್ಲಿ ಅನುದಾನ ಕಡಿಮೆ ಇದೆ ಇನ್ನೊಂದು ಹತ್ತು ಕೋಟಿ ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿ ಆರ್ಥಿಕ ಇಲಾಖೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ ಎಲ್ಲಾದರೂ ಅವಶ್ಯಕತೆ ಇದೆ ಇವತ್ತು ಮಂಗ ಇರಬಹುದು ನವಿಲ್ ಇರಬಹುದು ಇವೆಲ್ಲ ಬಂದಂತಹ ಸಂದರ್ಭದಲ್ಲಿ ಬೆಳೆ ಹಾನಿ ಮಂಗಕ್ಕೆ ಕೊಡಬಹುದು ಇವತ್ತು ಆ ರೀತಿಯಲ್ಲಿ ಎಲ್ಲಿ ಅರಣ್ಯ ಪ್ರಾಣಿಗಳಿದ್ದಾವೆ ಅರಣ್ಯ ಪ್ರಾಣಿಗಳು ಬಂದು ಬೆಳೆ ಹಾನಿ ಆದಂತಹ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಕೊಡುವಂಥದ್ದಕ್ಕೆ ಇವತ್ತು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದ್ದೀರಿ ಈಗಾಗಲೇ ಒಂದು ನಾನು ಈ ಎಲ್ಲ ವಿಷಯಗಳ ಬಗ್ಗೆ ಒಂದು ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ ಈಗ ಆನೆ ಎಲ್ಲಿ ಅಂತ ಕೇಳಿದ್ರೆ ಅದೊಂದು ಮೊಬೈಲ್ ಅಪ್ಲಿಕೇಶನ್ ಇದೆ ಎಲ್ಲಿ ಆನೆ ಇದೆ ಅಂತೇಳಿ ನಮ್ಮವರೆಲ್ಲರೂ ಇವತ್ತು ಡ್ರೋನ್ ಕ್ಯಾಮರಾ ಉಪಯೋಗ ಮಾಡ್ತಾ ಇದೀವಿ ಹೊಸ ತಂತ್ರಜ್ಞಾನ ಉಪಯೋಗ ಮಾಡ್ತಿದ್ವಿ ಎಲ್ಲ ಮಾಡಲಿಕ್ಕಾಗಿನೂ ಇವತ್ತು ಇವೆಲ್ಲ ಸಮಸ್ಯೆಗಳೇನಾಗ್ತದೆ ನೀವು ನೋಡಿದಿರಿ ಮೊನ್ನೆ ಎಲ್ಲಾ ಕಡೆ ವೈರಲ್ ಆಗಿತ್ತು ಅವರು ಬಂಡೀಪುರ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಸುಮಾರು ಜನ ನೂರಾರು ಜನ ಅಲ್ಲೇ ಆನೆ ಅರಣ್ಯದ ಒಳಗಡೆ ಹೋಗೋದೇ ಕಷ್ಟ ಅರಣ್ಯದ ಒಳಗಡೆ ಪ್ರವೇಶ ಇಲ್ಲ ಅಂತೇಳಿದ್ರು ಇವತ್ತು ಅನಧಿಕೃತವಾಗಿ ಪ್ರವೇಶ ಆಗುವಂಥದ್ದು ಆಗ್ತದೆ ಅಂತಹ ಸಂದರ್ಭದಲ್ಲಿ ಇವತ್ತೇನು ನಾವು ಸಹಬಾಳ್ವೆ ಮಾಡಬೇಕಾಗತ್ತೆ ಇವತ್ತು ಪ್ರಾಣಿಗಳ ಜೊತೆಯಲ್ಲಿ ಅದು ಬಿಟ್ಟು ಪ್ರಾಣಿಗಳಿಗೆ ತಿಳಿಕ್ಲಿಕ್ಕೆ ಹೋದ್ರೆ ಬಹಳಷ್ಟು ಅನಾಹುತಗಳಾಗಿದ್ದಂತ ನೋಡಿದ್ದೇವೆ ಅರಿವು ಮೂಡಿಸುವಂತ ಕೆಲಸ ನಡೀತಾ ಇದೆ ಇವತ್ತು ಆನೆ ಬರ್ತಾ ಇದೆ ಅಂತ ಹೇಳಿದ್ರು ಇವತ್ತು ಕೆಲವು ಜನ ಜೀವದ ಹಂಗನ್ನು ತೊರೆದು ಆನೆ ನೋಡಲೇಬೇಕು ಅಂತ ಹೋಗ್ತಾರೆ ಸೆಲ್ಫಿ ತಗೋಬೇಕು ಅಂತ ಹೋಗ್ತಾರೆ ಕ್ಲಿಕ್ ಆಯ್ತು ಅದಕ್ಕೆ ಹೇಳಿದ್ರೆ ಆನೆ ಇವತ್ತು ಮಸ್ತ್ ಬಂತು ಅಥವಾ ಕೆರಳಿತು ಅಂತ ಹೇಳಿದ್ರೆ ಪುಂಡಾನೆ ದಾಳಿ ಮಾಡಿಬಿಡ್ತದೆ ಮೊನ್ನೆ ನೋಡಿದಿರಿ ನೀವು ಇವತ್ತು ಈ ರೀತಿಯಲ್ಲೆಲ್ಲ ಏನಾಗ್ತಾ ಇದೆ ಇದಕ್ಕೆ ಅಧಿಕಾರಿಗಳು ಯಾಕೆ ನೋಡಿ ಮಾನ್ಯ ಸಭಾಧ್ಯಕ್ಷರೇ ಒಂದು ಆನೆ ಕರ್ನಾಟಕದಲ್ಲಿ ಮಾತ್ರ ಆನೆ ಸೆರೆ ಇಡಲಿಕ್ಕೆ ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ ಇವತ್ತು ಕುಮ್ಕೆ ಆನೆಗಳಿದ್ದಾವೆ ಸುಮಾರು ಆನೆ ಕ್ಯಾಂಪ್ಗಳಲ್ಲಿ ಒಂದು ಆನೆ ಸೆರೆ ಹಿಡಿಬೇಕು ಅಂತ ಹೇಳಿದ್ರೆ ಅದು ಅತ್ಯಂತ ಅಪಾಯಕಾರಿಯಾದಂತಹ ಒಂದು ಕಾರ್ಯಾಚರಣೆ ಆ ಅಪಾಯವಾದಂತಹ ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ ಅನೇಕ ಜನ ಜೀವನ ಕಳ್ಕೊಂಡಿದ್ದಾರೆ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಗಳು ಮಾಡಿದ್ದೇವೆ ಮತ್ತೆ ನಿಮ್ಮ ಮ್ಯಾಂಗ್ಳೂರಿಗೆ ಇನ್ನೊಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಆನೆ ಕಾರ್ಯಪಡೆ ಮಂಜೂರಾತಿ ಮಾಡಿ ಮಾಡ್ತೀನಿ ಅಂತ ವಿಧಾನ ಪರಿಷತ್ತಿನಲ್ಲಿ ಹೇಳಿದ್ದೇನೆ ಒಂದು ವಾರ ಒಳಗಾಗಿ ಅದರ ಆದೇಶವನ್ನು ಕೊಟ್ಟು ಅದಕ್ಕೆ ಬೇಕಾದಂತಹ ಮೂವತ್ತೆರಡು ಸಿಬ್ಬಂದಿಗಳು ಮತ್ತೆ ಅದಕ್ಕೆ ಬೇಕಾದಂತಹ ಏನು ವಾಹನ ಆಗಲಿ ಸಲಕರಣೆಗಳಾಗಿ ಕೊಡುವಂತಹ ವ್ಯವಸ್ಥೆ ಮ್ಯಾಗಳೂರಿಗೂ ಮಾಡ್ತೇವೆ ಅಂತ ಹೇಳಿ ತಮ್ಗೆ ಹೇಳಿಕೆ ಬಯಸ್ತೇನೆ ಒಂದು ಒಂದು ಪ್ರಶ್ನೆ ಇರೋದು ಒಂದು ಸನ್ಮಾನ್ಯ ಸಚಿವರೇ ನಮ್ಗೆ ಒಂದು ಆನೆ ಕ್ಯಾಂಪ್ ಅನ್ನು ಮಾಡಿಕೊಡಬೇಕು ಅನ್ನುವಂಥ ಆನೆ ಕ್ಯಾಂಪ್ ಆನೆ ಕ್ಯಾಂಪ್ ಒಂದು ಆಗಬೇಕು ನಮ್ಮ ಮಂಗಳೂರಿನಲ್ಲಿ ಎಲ್ಲದಕ್ಕೂ ಅದು ಅನುಕೂಲ ಆಗ್ತದೆ ಒಂದು ಇರ್ತಾನೆ ಇನ್ನೊಂದು ಹಂದಿಗೆ ಸಂಬಂಧಪಟ್ಟಂತೆ ಕೇರಳ ಸರ್ಕಾರದಲ್ಲಿ ಇರ್ತಕ್ಕಂಥ ನಿಯಮಾವಳಿಗಳನ್ನು ನಮ್ಮ ರಾಜ್ಯದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಯಾವಾಗ